ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ವಿಡಿಯೋ ಹಾಕ್ತಾ ಇಲ್ಲ ಫ್ರೆಂಡ್ಸ್, ನನಗೆ ಭಾಳ ಹುಷಾರಿಲ್ಲ ಇವಾಗ, ಅದಕ್ಕೆ ಹಾಕಿಲ್ಲ. ಅಮ್ಮ ಬಂದಿದ್ದರು, ಅವರು ಇವಾಗ ಸಡನ್ನಾಗಿ ಊರಿಗೆ ಹೊಂಟಿದ್ದಾರೆ ನೋಡಿ, ಬ್ಯಾಗ್ ಪ್ಯಾಕ್ ಮಾಡಿದ್ದಾರೆ. ಯಾಕೆ ಹೊಂಟಿದ್ದಾರೆ ಏನು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವತ್ತು ನೈಟ್ ಬಿಡ್ತಾ ಇದ್ದಾರೆ ಬೆಂಗಳೂರು, ಹೋಗುವಾಗ ಹೇಳ್ತೀನಿ ಯಾಕೆ ಹೋಗ್ತಿದ್ದಾರೆ ಅಂತ.
ಅಪ್ಪ ಅಂತಿದ್ದೆ.
ನೋಡಿ ಫ್ರೆಂಡ್ಸ್, ಕೌಶಿಕ್ ಯಾವ ಥರ ಆಡ್ತಾ ಇದ್ದ, ಅದು ಬೆಡ್ ಮೇಲೆ ಲಗಾಟ ಹೊಡಿತಾ ಇದ್ದ ಕೌಶಿಕ.
ಯವ್ವಾ, ಹೊಡಿ ಲಗಟ್ ಹೊಡಿ. ಹ್ಮ್, ಹೊಡಿ.
ನೋಡಿ ಎಷ್ಟು ಚೆನ್ನಾಗಿ ಒಟ್ಟು ಆಡ್ತಾ ಇದ್ದ.
ಯವ್ವಾ, ಈ ಕಡೆ ಹೊಡಿ, ಈ ಕಡೆ. ಹ್ಮ್ ಹೊಡಿ ಇನ್ನೊಮ್ಮೆ.
ಅವನಿಗೆ ಇವತ್ತು ಟೆನ್ಷನ್ ಆಗಿದೆ ಅವ್ರ ಅಮ್ಮ ಊರಿಗೆ ಹೊಂಟಿದ್ದಕ್ಕೆ. ಅವ್ರಿಗೂ ಸಡನ್ನಾಗಿ ಹೋಗೋದು ಬಂತು ಫ್ರೆಂಡ್ಸ್.
ಈ ಕಡೆ ಬಾ, ಇಲ್ಲೇ.
ನನಗೂ ಇನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ, ಇನ್ನೂ ಜಾಸ್ತಿನೇ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ.
ಹ್ಮ್ ಹೊಡಿ.
ಆದರೂ ಹೋಗಿದ್ರು ಅಮ್ಮ. ಅಲ್ಲಿ ಇವಾಗ ಯಾರೂ ಇಲ್ಲ ನಮ್ಮ ಮನೆಯಲ್ಲಿ, ನಮ್ಮಮ್ಮ, ನಾನು, ನಮ್ಮ ಅಕ್ಕ ಅಷ್ಟೇ.
ಹ್ಮ್ ಹೊಡಿ. ಅವ್ವ,
ನಮ್ಮ ಅಕ್ಕನೂ ಗಂಡನ ಮನೆಯಲ್ಲಿದ್ದಾಳೆ, ನಾನು ಇಲ್ಲಿದ್ದೀನಿ.
ಹ್ಞೂ ಹೊಡಿ.
ಅಲ್ಲಿ ನಮ್ಮಮ್ಮ ಒಬ್ಬರೇ ಇರ್ತಾರೆ, ಅದಕ್ಕೆ ನೀರು ಅದು ಹೋದರೆ ಯಾರೂ ನೋಡೋರಿಲ್ಲ ಫ್ರೆಂಡ್ಸ್, ಅದಕ್ಕೆ ಹೋದರು.
ಯವ್ವಾ,
ಸಡನ್ನಾಗಿ ಹೋಗೋದು ಬಂತು, ನಾವು ಮುಂದಿನ ವಾರ ಹೋಗ್ತೀವಿ ಫ್ರೆಂಡ್ಸ್.
ಈ ಕಡೆ ಹೊಡಿ. ಅಲ್ಲಿ ಬೇಡ, ತುದಿ ಹಾಕೈತಿ
ನೋಡಿ ಕೌಶಿಕ್ ಯಾವ ಥರ ಆಡ್ತಾ ಇದ್ದ.
ಅಲ್ಲಿ. ಬೇಡಪ್ಪ, ಇಲ್ಲಿ ಹೊಡಿ. ಹಾ, ಅಲ್ಲಿ ಹೊಡಿ. ಹೊಡಿಪ.
ನಾನು ಹೊಡಿಲೇನ?
ಯವ್ವಾ, ಹೊಡಿ. ಇನ್ನೊಂದು ಹೊಡಿ. ಹೊಡಿ, ಲಗಟ್ ಹೊಡಿ.
ಇನ್ನೊಮ್ಮೆ ಹೊಡಿ.
ಯಪ್ಪ, ಹೊಡಿ, ಇಲ್ಲಿ ಹೊಡಿ. ಯವ್ವ, ಹೊಡಿತೈತಿ. ಹಾ, ಹೊಡಿ ಹೊಡಿ, ಲಗು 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 ಹೊಡಿ. ಅಪ್ಪ,
ಅಮ್ಮ ಹೊರಡೋಕೆ ರೆಡಿ ಆದರು ಫ್ರೆಂಡ್ಸ್, ಅದಕ್ಕೆ ಚಾ ಇಟ್ಟಿದ್ದೆ, ಚಾ ಕುಡಿದ್ರು.
ಅಲ್ಲಿ ಇನ್ನೊಂದು ಕಂಬ
ನೋಡಿ ಬ್ಯಾಗು ಅದು ಎಲ್ಲ ಪ್ಯಾಕ್ ಆಗಿದೆ, ಇವಾಗ ಹೊರಡಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಮೆಜೆಸ್ಟಿಕ್ಕಿಗೆ ಹೋದ್ವಿ, ತುಂಬಾ ರಶ್ ಇತ್ತು.
ತೋ ತೋರ್ವೆ.
ನೋಡಿ ಯಾವ ಥರ ಇದೆ ಅಂತ. ಅಮ್ಮನೂ ಕುಂತಿದ್ರು, ಅವರಪ್ಪ ಇನ್ನೂ ಕೌಶಿಕರಪ್ಪ ಬರಲಿಲ್ಲ, ಬರ್ತೇನೆ ಅಂತ ಹೇಳಿದರು. ಅವ್ರು ಬಂದಮೇಲೆ ನೋಡಿ ಅವರು ಬಂದರು. ಕೌಶಿಕ್ ಅವರಪ್ಪನ ಜೊತೆಗೆ ಆಟ ಆಡ್ತಾ ಇದ್ದ, ಸುಮ್ಮನೆ ಕುಂದಿರ್ತಾ ಇದ್ದ ಇಲ್ಲ ಬಸ್ ಸ್ಟಾಪಲ್ಲಿ, ಅದು ನೀರಿನ ಮುಟ್ಟೋದು ಅದು ಮಾಡ್ತಾ ಇದ್ದ. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಫ್ರೆಂಡ್ಸ್. ಮೆಜೆಸ್ಟಿಕ್ ಬಸ್ ಬರುತ್ತೆ ಫ್ರೆಂಡ್ಸ್ ಆರೂವರೆಗೆ, ಆವಾಗ ಹತ್ತಿಸ್ಬೇಕು. ಇವಾಗ ಹೋಗಿ ಬ್ಯಾಗು ಅದು ಇಟ್ಟು ಬಂದಿದ್ದೀವಿ, ಸೀಟ್ ಹಿಡಿದು ಆಮೇಲೆ ಹೋಗಬೇಕು ಫ್ರೆಂಡ್ಸ್. ನೋಡಿ ಬಸ್ ಬರ್ತಾ ಇತ್ತು ಫ್ರೆಂಡ್ಸ್, ನಾವು ನಿಂತ್ಕೊಂಡಿದ್ವಿ. ಅಮ್ಮನ ಸೀಟಿಗೆ ಹತ್ತಿಸಿ ಕುಂದ್ರಿಸಿದ್ವಿ ಫ್ರೆಂಡ್ಸ್. ನೋಡಿ ಅಮ್ಮ ಕುಂತಿದ್ದಾರೆ, ನೋಡಿ ಎರಡು ಸೀಟಿಗೆ ಕುಂದ್ರಿಸಿದ್ದೀವಿ ಫ್ರೆಂಡ್ಸ್. ನಾವು ಇವಾಗ ಹೊರಡಬೇಕು, ನಮಗೂ ಲೇಟ್ ಆಗುತ್ತೆ. ಇವನು ಕೌಶಿಕ್ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಮಾಡ್ತಾ ಇದ್ದ.
ನೋಡಿ ಫ್ರೆಂಡ್ಸ್, ಅಮ್ಮನ ಕಳಿಸಿ ಇವಾಗ ಬಂದ್ವಿ. ಅಮ್ಮ ಯಾಕೆ ಸಡನ್ನಾಗಿ ಹೋದರು ಅಂದರೆ ಜಾಸ್ತಿ ಏನೋ ಮಳೆ ಆಗಿದೆ ಅಂತೆ ಫ್ರೆಂಡ್ಸ್, ಅದಕ್ಕೆ ನೀರು ಒಳಗೆ ಹೋಗುತ್ತೆ ನಮ್ಮ ಮನೆಯಲ್ಲಿ. ನೋಡಿದ್ದೀರಾ ಹಿಂದಿನ ವ್ಲಾಗಲ್ಲಿ ನಮ್ಮ ಮನೆ ಯಾವ ಥರ ಇದೆ ಅಂತ. ಅದಕ್ಕೆ ಹೋದರು, ಸಡನ್ನಾಗಿ ಹೋಗೋದು ಬಂತು. ನಿನ್ನೇನೋ ಜಾಸ್ತಿ ಮಳೆ ಆಗಿ ನೀರು ಏನೋ ಒಳಗೆ ಹೋಗ್ತಾ ಇದೆ ಅಂತೆ, ಅದಕ್ಕೆ ಫೋನ್ ಮಾಡಿದರು ಫ್ರೆಂಡ್ಸ್, ಅದಕ್ಕೆ ಹೋದರು ಅಮ್ಮ. ಇವಾಗ ನನಗೂ ಇನ್ನೂ ಹುಷಾರಾಗಿಲ್ಲ, ಹಾಗೆ ಏನಾದರೂ ಸ್ವಲ್ಪ ಮಾಡ್ಕೊತ ಇರ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.